ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಆಸೆ ಸಂಚಿಕೆಯ ಶನಿವಾರದ ಸಂಚಿಕೆಯನ್ನ ನೋಡೋಣ. ನಿಮ್ಗೂ ಕೂಡ ಆಸೆ ಸಂಚಿಕೆ ಇಷ್ಟ ಆದ್ರೆ, ನಿಮ್ಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಆಸೆ ಸಂಚಿಕೆಯನ್ನ ಪಟ್ ಅಂತ ಶುರು ಮಾಡೋಣ. ಸೊ ಮೊದಲಿಗೆ ಆಸೆ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗಿರುತ್ತೆ ಅಂದ್ರೆ, ಸೂರ್ಯ ಮೀನಿನ ಮನೆಗೆ ಬಂದಿರ್ತಾನೆ. ಸೊ ಅಲ್ಲಿಗೆ ಎಂಡ್ ಆಗಿರುತ್ತೆ. ಸೊ ಅಲ್ಲಿಂದನೇ ಶುರು ಮಾಡ್ತಾರೆ ಶನಿವಾರದ ಸಂಚಿಕೆಯನ್ನ ಕೂಡ. ಆ ಶನಿವಾರದ ಸಂಚಿಕೆಯಲ್ಲಿ ಸೂರ್ಯ ಮೇಲ್ಗಡೆ ಹೋಗಿ ಮಲಗ್ತೀನಿ, ಬಂದು ಹಾಸ್ಕೊಡು ಅಂತ ಹೆಂಡತಿಗೆ ಹೇಳಿ ಹೊರಟೋಗ್ತಾನೆ. ಸೊ ಮೀನಾನು ಚಾಪೆ ಮತ್ತು ದಿಂಬು ತಗೊಂಡು ಎತ್ಕೊಂಡು ಹೋಗ್ತಾ ಇರ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ಏನೇ ಅವ್ರು ಹೇಳಿದ ತಕ್ಷಣ ನೀನ್ ಎತ್ಕೊಂಡು ಹೋಗ್ಬಿಡ್ತೀಯಲ್ಲ, ನಿನ್ ಸ್ವಲ್ಪ ನಾಚಿಕೆ ಇಲ್ವೇನೆ ಅಂತ. ಅವಾಗ ಅವ್ರಿಗೆ ಓಕೆ ಅಂದ್ರೆ ನಾನೇನಕ್ಕಮ್ಮ, ಅದಕ್ಕೆ ಅವ್ರಿಗೆ ಹಾಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ಅವ್ರು ಅಲ್ಲೇ ನೀನು ಮಲ್ಕೊ ಅಂದ್ರೆ ಮಲ್ಕೊಂಡ್ಬಿಡ್ತೀಯಾ ಅಂತ ಕೇಳ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ಹ್ಞೂ ಅವ್ರು ಮಲ್ಕೊ ಅಂದ್ರೆ ನನಗೇನು ಅಭ್ಯಂತರ ಇಲ್ಲ, ನಾನು ಮಲ್ಕೋತೀನಿ ಅಂತ ಹೇಳ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ದಡ್ಡಿ ದಡ್ಡಿ ಅಂತ ಬೈತಾಳೆ. ಸೊ ಅವರಮ್ಮನ ಮಾತು ತಲೆ ಕೆಡಿಸ್ಕೊಳ್ದೇನೆ ಹೊರಟೋಗ್ಬಿಡ್ತಾಳೆ. ಅವಾಗ ಅವರಮ್ಮ ಕನಕನ್ಗೆ ಹೇಳ್ತಾಳೆ, ಏನೇ ಇವಳು ಹಿಂಗೆ ಅಂತ. ಅವಾಗ ಕನಕ ಹೇಳ್ತಾಳೆ, ಪರವಾಗಿಲ್ಲ ಬಿಡಮ್ಮ, ಒಂದಿನ ಅಲ್ವಾ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗ್ಬಿಡ್ತಾರೆ. ಸೊ ಮೀನಾ ಹೋಗಿ ಮೇಲ್ಗಡೆ ಎಲ್ಲ ಹಾಸಿ ತಯಾರಿ ಮಾಡಿ ಕೊಡ್ತಾಳೆ ಸೂರ್ಯನ್ಗೆ. ಅವಾಗ ಸೂರ್ಯ ಕೇಳ್ತಾನೆ, ಏನೇ ಮೀನೇಶ್ವರಿ, ನೆನ್ನೆ ದಿನ ನಿಂಗೆ ನಿದ್ದೆ ಬಂತ ಅಂತ. ಅವಾಗ ಮೀನಾ ಹೇಳ್ತಾಳೆ, ಬಂತು ರೀ, ಚೆನ್ನಾಗ್ ಬಂತು ನಿದ್ದೆ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ ನಂಗೆ ನಿದ್ದೆನೆ ಬರ್ಲಿಲ್ಲ ಅಂತ ಹೇಳ್ತಾನೆ. ಯಾಕ್ರಿ ಯಾಕೆ ನಿದ್ದೆ ಮಾಡಿಲ್ಲ ಅಂತ. ಇಲ್ಲ ಹೊರಗಡೆ ಬಂದ್ ಮಲ್ಕೊಂಡೆ ಆದ್ರೂ ಕೂಡ ನಿದ್ದೆ ಬರ್ಲಿಲ್ಲ ಅಂತ. ಅವಾಗ ಮೀನಾ ಹೇಳ್ತಾಳೆ, ಯಾಕೆ ನಾನು ನೆನಪಾದ್ನ ಅಂತ. ಹ್ಞೂ ನೆನಪಾಗಿರ್ಬಹುದು ಅಂತ ಹೇಳ್ತಾನೆ. ನೆನಪಾಗಿದೆ ಅಂತ ಹೇಳಲ್ಲ, ನೆನಪಾಗಿರ್ಬಹುದು ಅಂತ. ಅವಾಗ ಮೀನನ್ಗೆ ಕೋಪ ಬರುತ್ತೆ, ಓ ನೆನಪಾಗಿರ್ಬಹುದಾ ಅಂತ ಕೇಳ್ತಾಳೆ. ಆಗಲ್ಲ ಕಣೆ, ನಿನ್ ಜಗಳ ಮಿಸ್ ಮಾಡ್ಕೊಂಡೆ ಅಷ್ಟೇ ಅಂತ ಹೇಳ್ತಾನೆ. ಸೊ ಅಲ್ಲಿ ತಮಾಷೆ ನಡೀತಾ ಇರುತ್ತೆ. ಸೊ ಇಬ್ಬರ ಮಧ್ಯೆ ಪ್ರೀತಿ ಕೂಡ ನಡೀತಾ ಇರುತ್ತೆ. ಸೊ ಅಲ್ಲಿಗೆ ಅವರಮ್ಮ ಮತ್ತೆ ಕೂಗ್ತಾಳೆ. ಅವಾಗ ಮೀನಾ ಬರ್ತೀನಮ್ಮ ಅಂತ ಹೇಳ್ತಾಳೆ. ಗಂಡನ್ಗೆ ಹೇಳ್ತಾಳೆ, ಮತ್ತೊಂದ್ಸರಿ ಕೂಗುವಷ್ಟ್ರಲ್ಲಿ ಹೋಗ್ಬಿಡ್ತೀನಿ, ಇಲ್ಲ ಅಮ್ಮನೇ ಬಂದ್ಬಿಡ್ತಾಳೆ ಅಂತ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಕೋತ ಅಲ್ಲೇ ನಿಂತಿರ್ತಾಳೆ. ಅವಾಗ ಸೂರ್ಯ ರೇಗ್ ಬಿಡ್ತಾನೆ, ಹೋಗ್ತೀನಿ ಹೋಗ್ತೀನಿ ಅಂತ ಇಲ್ಲೇ ಇದೆಯಲ್ಲೇ ಅಂತ. ಅವಾಗ ಮೀನಾ ಕೋಪ ಮಾಡ್ಕೊಂಡು ಹೊರಟೋಗ್ಬಿಡ್ತಾಳೆ. ಸೊ ಅಲ್ಲಿಗೆ ಮತ್ತೆ ಕೆಳಗಡೆ ಬಂದ್ಮೇಲೆ ಮೀನನ್ಗೆ ಬೈತಾ ಇರ್ತಾಳೆ ಅವರಮ್ಮ, ಹೇಗಾದ್ರೂ ಮಾಡಿ ಕಳಿಸ್ಬಿಡೆ, ನಿಮ್ ಮತ್ತೆ ಫೋನ್ ಮಾಡಿದ್ರೆ ನಾನು ಏನು ಉತ್ತರ ಕೊಡ್ಲಿ ಅಂತ. ಏನಮ್ಮ ನೀನ್ ಎಷ್ಟು ಭಯ ಪಡ್ತೀಯ, ಹೋಗಿ ಗಂಡನ್ಗೆ ಬಂದಿರೋರ್ಗೆ ಹೋಗು ಅಂತ ಹೇಳಕ್ಕಾಗುತ್ತಾ, ಆಲ್ರೆಡಿ ಅವ್ರು ಮಲ್ಕೊಂಡಿದ್ದಾರೆ ಅಂತವ್ರು ಕಳ್ಸಕ್ಕಾಗತ್ತಾ, ಬೇಕಾದ್ರೆ ನೀನೇ ಹೋಗಿ ಹೇಳು ಅಂತ. ನಾನೇಗೆ ನಿನ್ ಗಂಡನ್ಗೆ ಹೇಳಕ್ಕಾಗುತ್ತೆ, ನೀನೇ ಹೋಗಿ ಹೇಳು ಅಂತ ಮತ್ತೆ ಬೈತಾಳೆ. ಸೊ ಅಮ್ಮ ಅದು ಇದಾಗದೆ ಇರೋ ಕತೆ, ಸುಮ್ನೆ ಮಲ್ಕೊಳನ್ ಬಾ ಅಂತ ಹಾಸ್ಬಿಟ್ಟು ಮಲ್ಕೊಳಕ್ ಹೋಗ್ತಾ ಇರ್ತಾರೆ. ಸೊ ಈ ಕಡೆ ಮೀನನ್ ಅತ್ತೆ ಫೋನ್ ಮಾಡ್ತಾಳೆ, ಕುಸುಮನ್ಗೆ ಫೋನ್ ಮಾಡ್ತಾಳೆ. ಅವಾಗ ಏನೇನ್ ಅವಾಗ ಮೀನನ್ಗೆ ಹೇಳ್ತಾಳೆ ಅವರಮ್ಮ, ನಿಮ್ಮ ಅತ್ತೆ ಆಲ್ರೆಡಿ ನೋಡೆ ಫೋನ್ ಮಾಡ್ತಾ ಇದ್ದಾರೆ, ನಾನೇನೋ ಉತ್ತರ ಕೊಡ್ಲಿ ಅಂತ. ಸೊ ಆಯ್ತು ಭಯ ಪಡ್ಬೇಡ, ನೀನ್ ಮಾತಾಡು, ಸ್ಪೀಕರ್ ಹಾಕು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ ಶಾಂತ. ಓ ಆಲ್ರೆಡಿ ಕರ್ಸ್ಕೊಂಡ್ಬಿಟ್ರ, ಮಗಳನ್ನ ಕರ್ಸ್ಕೊಳ್ಳೋದಲ್ದೆ ಅಳಿಯನ್ನು ಕರ್ಸ್ಕೊಂಡ್ಬಿಟ್ರ ಅಂತ ಹೇಳ್ತಾಳೆ. ಅವಾಗ ನಾವು ಕರ್ಸ್ಕೊಂಡಿಲ್ಲ, ಅವರೇ ಬಂದಿದ್ದಾರೆ ಅಂತ ಹೇಳ್ತಾರೆ. ಬಂದ್ರೆ ಏನಾಯ್ತು, ನೀವು ಕಳ್ಸ್ಬೇಕು ತಾನೆ, ಅಷ್ಟ್ ಹಂಗೆ ನೀನು ಅಳಿಯನ್ ಕರ್ಕೊಂಡು ಹೋಗೋದಿದ್ರೆ ಮಗಳನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು, ಇಲ್ಲೇ ಇರ್ಬೇಕು ಇದ್ದಿತ್ತಲ್ಲ ಅಂತ ಬೈತಾಳೆ. ಸೊ ಅವಾಗ ಹೇಳ್ತಾರೆ. ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಸೊ ಮೀನಾ ಕೂಡ ಭಯ ಪಟ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಸೊ ಅವಾಗ ಅವ್ರ ಅಮ್ಮನಿಗೆ ಮಾತಾಡಕ್ ಆಗ್ತಾ ಇರಲ್ಲ ಕುಸುಮನ್ಗೆ, ಅವಳು ಬೈಯೋದನ್ನ ಕೇಳ್ಕೊಂಡು ಸುಮ್ನೆ ಇರ್ತಾಳೆ. ಸೊ ಅವಾಗ ಮೀನಾ ಹೇಳ್ತಾಳೆ, ಸುಮ್ನಿರಮ್ಮ ನಿನ್ಗೆ ಹೇಳಕ್ ಬರಲ್ಲ, ನಾನು ಹೇಳ್ತೀನಿ ಅಂತ ಇಸ್ಕೊಂಡು ಮಾತಾಡ್ತಾಳೆ. ಯಾಕೆ ಮೀನಾ ಗಂಡನ್ ಕರ್ಸ್ಕೊಂಡ್ಬಿಟ್ಟ ಆಲ್ರೆಡಿ ಅಂತ. ನಾನ್ ಕರ್ಸ್ಕೊಂಡಿಲ್ಲ ಅಮ್ಮ, ಅವರೇ ಬಂದಿರೋದು, ಮಲ್ಕೊಂಡಿದ್ದಾರೆ ಮೇಲ್ಗಡೆ, ನಾವು ಕೆಳಗಡೆ ಇದೀವಿ ಅಂತ ಹೇಳ್ತಾಳೆ. ಹಾ, ನೀವ್ ಹೇಳೋದೆಲ್ಲ ನಾನು ನಂಬೇಕಾ, ನಾನೇನಲ್ಲಿ CCTV ಇಟ್ಟಿದ್ದೀನಾ ಅಂತ ಬೈತಿರ್ತಾಳೆ. ಸೊ ಅವಾಗ ಅಷ್ಟಾಗಿಲ್ಲ ಅಂದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಡು ಕೇಳ್ಕೊಳ್ಳಿ ಅಂತ ಹೇಳಿ ಮೀನಾ ಕಟ್ ಮಾಡ್ಬಿಡ್ತಾಳೆ ಫೋನು. ಅವಾಗ ಶಾಂತ ಇವ್ರಿಗೆ ಎಷ್ಟು ಕೊಬ್ಬು ನೋಡು ತಾಯಿ ಮನೆಗೆ ಹೋದ್ಮೇಲೆ ಅಂತ ಬೈತಾ ಇರ್ತಾಳೆ. ಸೊ ಮೀನಾ ಮತ್ತು ಕನಕ, ಕುಸುಮ ಮೂರು ಜನ ಮಲ್ಕೋತಾರೆ. ಹಾಗೆ ಮಂಜುನು ಬಂದು ಮಲ್ಕೋತಾರೆ. ನಾಲ್ಕು ಜನ ಮಲ್ಕೋತಾರೆ, ಹರಟೆ ಹೊಡ್ಕೋತಾ ಮಲ್ಕೋತಾ ಇರ್ತಾರೆ. ಸೊ ಅವಾಗ ಅವ್ರ ಅಮ್ಮನ ಭಯ ಇನ್ನೂ ಶುರುವಾಗಿರುತ್ತೆ. ಸೊ ಮೀನಾ ಹೇಗಾದ್ರೂ ಮಾಡಿ ಕಳಿಸ್ಬಿಡೆ, ಬೆಳಗ್ಗೆ ಎದ್ದ ತಕ್ಷಣ ನಿನ್ ಗಂಡನ್ನ ಅಂತ ಹೇಳ್ತಾರೆ. ನೋಡು ನಿಮ್ಮತ್ತೆ ಹೇಗೆಲ್ಲ ಮಾತಾಡಿದ್ರು ಅಂತ. ಅವಾಗ ಮೀನಾ ಹೇಳ್ತಾಳೆ, ಅಮ್ಮ ತಿಂಡಿ ತಿನ್ಕೊಂಡು ಹೋಗ್ತಾರೆ ಬಿಡು ಅಂತ. ಮತ್ತೆ ತಿಂಡಿ ತಿನ್ಕೊಂಡು ಹೋಗ್ತಾರ ಅಂತ ಮತ್ತೆ ಕುಸುಮ ಬೇಜಾರಾಗ್ತಾಳೆ. ಅವಾಗ ಅಮ್ಮ ಇಷ್ಟೆಲ್ಲ ನೀವ್ ಮಾತಾಡದಿದ್ರೆ ಇವಾಗ ನನ್ ಗಂಡನ್ ಕರ್ಕೊಂಡು ಹೋಗ್ಬಿಡ್ತೀನಿ ನೋಡ್ ನಾನು ಅಂತ. ಅವಾಗ ಏ ಇದೆಲ್ಲ ಮಾಡ್ಬೇಡ ಕೂತ್ಕೊಳ್ಳೆ ಅಂತ ಬೈತಾಳೆ. ಅವಾಗ ಅಲ್ಲೇ ಇಬ್ರದ್ದು ಸಂಭಾಷಣೆ ನಡೀತಾ ಇರುತ್ತೆ. ಸೊ ಅಷ್ಟರಲ್ಲಿ ಮತ್ತೆ ಮೇಲ್ಗಡೆ ತೋರಿಸ್ತಾರೆ ಸೂರ್ಯನ್ಗೆ. ಅಲ್ಲಿ ಮೀನಾ ಹಾಸಿಗೆ ತೆಗೆದು ಹೋಗ್ಕೊಂಡು ಹೋಗ್ತಾ ಇರೋದನ್ನ ಈ ಕಡೆ ಮಾದೇಶ ಅವರೆಲ್ಲ ನೋಡಿರ್ತಾರೆ. ಮಾದೇಶ ಏನ್ ಹೇಳಿರ್ತಾನೆ ಅಂದ್ರೆ, ಹೇಗಾದ್ರೂ ಮೀನಾ ಬಂದಿದ್ದಾಳೆ, ಸೂರ್ಯ ಹೇಗಿದ್ರು ಹೊರಟೋಗಿದ್ದಾನೆ, ಸೊ ಅವರು ಸೂರ್ಯ ಇದ್ದಾನೆ ಅಂತ ಅನ್ಕೊಂಡಿರಲ್ಲ, ಸೂರ್ಯ ಹೋಗಿರ್ತಾನೆ ಅಂತ ನೋಡಿರ್ತಾರೆ. ಸೊ ಅದನ್ನ ಹುಡುಗರು ಅವ್ರ ಮಾದೇಶನ ಹತ್ರ ಹೇಳಿರ್ತಾರೆ. ಸೊ ಆ ಮಾದೇಶ ಏನ್ ಮಾಡ್ತಾನೆ, ಮೀನಾ ಒಬ್ಳೆ ಮೇಲ್ಗಡೆ ಮಲಗಿರ್ತಾಳೆ, ಈ ಶಕೆ ಅಲ್ವಾ, ಅದಕ್ಕೆ ಹೋಗಿ ಎತ್ತಕೊಂಡ್ ಬಂದ್ಬಿಡೋಣ, ಜೀವನದಲ್ಲಿ ಮರಿಲಾರ್ದಂತ ಕೊಟ್ಬಿಡ್ತೀನಿ ಇವತ್ತು ಅವಳಿಗೆ ಅಂತ ಹೇಳಿ ಎಲ್ಲ ಮಾತಾಡ್ತಾರೆ. ಸೊ ಸ್ಕೆಚ್ ಹಾಕೊಳ್ತಾ ಇರ್ತಾರೆ. ಸ್ಕೆಚ್ ಎಲ್ಲ ಹಾಕೊಂಡು ರಾತ್ರಿ ಹೇಗಾದ್ರೂ ಮಾಡಿ ಅವಳನ್ನ ಎತ್ತಾಕೊಂಡ್ ಬರೋದೆ ಅಂತ ಎಲ್ಲ ಮಾತಾಡ್ತಾರೆ. ಸೊ ಅದಕ್ಕೆ ಅವರು ಮಾತಾಡಿ ಅಲ್ಲಿಗೆ ಮುಗಿಸಿರ್ತಾರೆ ಅಲ್ಲಿದು. ಸೊ ಆಮೇಲೆ ಇಲ್ಲಿ ಸೂರ್ಯ ಕೂಡ ಮಲ್ಕೊಂಡಿರ್ತಾರೆ. ಸೂರ್ಯನ್ ಗೊತ್ತಿರುತ್ತೆ ಆಲ್ರೆಡಿ ಮಾದೇಶನ್ ಕಡೆಯವ್ರು ಇದ್ದಾರೆ, ಅದಕ್ಕೆ ನಾನು ಇಲ್ಲಿ ಇವತ್ತಿಲ್ಲೇ ಉಳ್ಕೋಬೇಕು ಅನ್ನೋ ಉದ್ದೇಶದಿಂದ ಅವನು ಅಲ್ಲೇ ಉಳ್ಕೊಂಡಿರ್ತಾನೆ. ಸೊ ಮಲ್ಕೊಂಡಿರ್ತಾನೆ. ಹಾಗೇನೆ ಎಲ್ರು ಕೂಡ ಮಲ್ಕೋತಾರೆ. ಮಲ್ಕೊಂಡ ತಕ್ಷಣ ಮಾದೇಶ ಎಂಟ್ರಿ ಕೊಡ್ತಾನೆ. ಮೇಲ್ಗಡೆ ಮಾದೇಶ ಹೋಗ್ತಾನೆ. ಅವಾಗ ಓ ಮೀನಾ ಎಷ್ಟು ಚೆನ್ನಾಗ್ ಕಾಣ್ತಾ ಇದೀಯ, ನೀವು ಮಲಗಿದ್ರು ಇಷ್ಟು ಧೈರ್ಯ ಅಲ್ವಾ, ನಿನ್ಗೊಬ್ಳೆ ಮಲಗಿದೀಯಲ್ಲ ಅಂತ ಮಾತಾಡ್ತಾ ಇರ್ತಾನೆ. ಅವಾಗ ಮುಸುಕ್ ತೆಗಿತಾನೆ ಹೋಗಿ. ಅವಾಗ ಸೂರ್ಯ, ಓ ನೀವು ಬರ್ತೀರಾ ಅಂತ ಕಾಯ್ತಾ ಇದ್ದೀನಿ ನೋಡಿ, ನಿದ್ದೆಗಟ್ಟು ಬೇಗ ಬರುತ್ತಾನೆ, ಇಷ್ಟೊತ್ತವರೆಗೂ ನಿದ್ದೆಗಟ್ಟಿದ್ದೀನಿ ನಾನು ಅಂತ ಹೇಳ್ತಾನೆ. ಓ ನೀನ್ ಹೋಗಿಲ್ವಾ, ಆಗಿದ್ರೆ ನೀನ್ ಹೋಗಿದ್ಯಾ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾನೆ. ನಿಮ್ಮ ಕಡೆಲವ್ರು ಇರೋದನ್ನ ನಾನು ನೋಡ್ಬಿಟ್ಟೆ, ನಾನು ಇಲ್ಲಿ ಇರೋದು ಅಂತ ಹೇಳ್ತಾನೆ. ಓ ಒಳ್ಳೇದಾಯ್ತು ಬಾ, ನಿಂಗ್ ಮಾಡ್ತೀನಿ ಇವತ್ತು ನೀನು ಅಂತ ಹೇಳ್ತಾನೆ. ಅಲ್ಲಿಗೆ ಫೈಟಿಂಗ್ ಶುರುವಾಗುತ್ತೆ. ಸೊ ಅವರು ಫೈಟ್ ಮಾಡ್ತಾ ಇರ್ತಾರೆ. ಸೂರ್ಯನ್ ಹೊಡಿತಾರೆ, ಈ ಕಡೆ ಮಾದೇಶನ್ ಹೊಡಿತಾನೆ ಸೂರ್ಯ. ಸೊ ಎಲ್ಲಿ ಇಬ್ಬರ ಮಧ್ಯೆ ಜಗಳ ನಡೀತಾ ಇರುತ್ತೆ. ಕೆಳಗಡೆ ಸೌಂಡ್ ಬರ್ತಾ ಇರುತ್ತೆ ಕುಸುಮನ್ಗೆ ಮತ್ತೆ ಮಲಗಿರೋರ್ಗೆ. ಅವಾಗ ಕುಸುಮ ಎದ್ಬಿಟ್ಟು ಮೀನಾ ಮೀನಾ ಏನೋ ಸೌಂಡ್ ಬರ್ತಾ ಇದೆ, ಎದ್ದಾಡ್ರಿ ಎದ್ದಾಡ್ರಿ ಅಂತಾಳೆ. ಅವಾಗ ಎಲ್ಲರೂ ಕೂಡ ಎದ್ದಾಡ್ತಾರೆ. ಸೊ ಏನೋ ಜಗಳ ನಡೀತಿರ್ಬೋದು ನೋಡು ಅಂತ ಮೀನಾ ಅವ್ರ ತಮ್ಮನಿಗೆ ಹೇಳ್ತಾಳೆ. ಸೊ ಅವ್ರು ಹೊರಗಡೆ ಹೋಗುವಷ್ಟರಲ್ಲಿ ಎಲ್ಲರೂ ಕೆಳಗಡೆ ಬರ್ತಾರೆ. ಅವ್ರ ಮಾದೇಶನ್ ಕಡೆ ಎಲ್ಲರೂ ಹೊರಟೋಗ್ಬಿಡ್ತಾರೆ. ಸೊ ಮಾದೇಶ ಒಬ್ನೇ ಸಿಗ್ತಾನೆ. ಅವಾಗ ಹೊಡಿತಾ ಇರ್ಬೇಕಾದ್ರೆ ಎಲ್ಲರೂ ಬರ್ತಾರೆ, ಆಚೆ ಕಡೆ ಒಟಾರದವ್ರಾಗಿರ್ಬೋದು, ಮೀನಾ ಅವ್ರ ಮನೆಯವ್ರು ಎಲ್ಲರೂ ಬರ್ತಾರೆ. ಸೊ ಹೊಡಿತಾ ಇರ್ತಾರೆ. ಸೊ ಅಲ್ಲಿಗೆ ಮುಗಿಸ್ತಾರೆ ಸಂಚಿಕೆಯನ್ನ.